ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ನೀವು ಎಲ್ಲಿ 1 ಗ್ರಾಮ್ ಒಡವೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರಲ್ಲ, ಅಶೋಕ ರೋಡಲ್ಲಿ ಹರಿ jewelry ಕನಿಕಾ ಪರಮೇಶ್ವರಿ ಟೆಂಪಲ್ ಹತ್ರ ಅಲ್ಲಿ ಸಿಗುತ್ತೆ. ನಿಮಗೆ 1 ಗ್ರಾಮಿಂದ 10 ಗ್ರಾಮ್ವರೆಗೂ ಲೈಟ್ ವೆಯ್ಟಲ್ಲಿ ಯಾವ ಒಡವೆ ಬೇಕಾದರೂ ಸಿಗುತ್ತೆ. ಈಗ ಕೆಲವೊಂದು ಕಲೆಕ್ಷನ್ಸ್ ಬಂದಿದೆ ಅಂತೆ, ತುಂಬ ರಿಚಾಗೂ ಕೂಡ ಇದೆ. ಆ ಕಲೆಕ್ಷನ್ಗಳೆಲ್ಲ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ನಾನಿರೋದು ನಮ್ಮ ಹಸ್ಬೆಂಡ್ ಮನೇಲಾಗಿರೋದ್ರಿಂದ ನಾನು ಮೈಸೂರಿಗೆ ಹೋಗೋಕ್ಕಾಗಿಲ್ಲ. ಏನಕ್ಕೆಂದರೆ ಮಕ್ಳಿಗೆ ಸ್ಕೂಲ್ ರಜೆ ಕೊಡಲ್ಲ, ನನಗೂ ಸ್ವಲ್ಪ ಕೆಲಸ ಇರುತ್ತೆ ಅಂತ ಹೋಗೋಕ್ಕಾಗಿಲ್ಲ. ನಮ್ಮ ತಾಯಿಗೆ ಹೇಳಿದ್ದೆ ನಾನು, ಹೋಗಿ ನೀವು ಅಲ್ಲಿ ಸ್ವಲ್ಪ 1 ಗ್ರಾಮ್ 2 ಗ್ರಾಮ್ ಕಲೆಕ್ಷನ್ನ ನನಗೆ ತೊಗೊಂಡು ಸೆಂಡ್ ಮಾಡಿ ಅಂತ. ನಿಮ್ಮ ಎಲ್ರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಈಗ ನೀವು ನೋಡ್ತಾ ಇರ್ಬೋದು, ಈಗ ನಮ್ಮಮ್ಮ ಹಾಕ್ಕೊಂಡು ತೊಗೊಂಡಿರೋ ವೀಡಿಯೋಗಳದ್ದು ಇದೆಲ್ಲ 1 ಗ್ರಾಮ್ ಒಡವೆ ಅಷ್ಟೇ. ನಿಮಗೆ ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಇರುತ್ತೆ. ನೀವು ಯಾವುದೇ ರೀತಿ ಪೋಣಿಸ್ಕೊಬೇಕು, ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಪೋಣಿಸಿರೋದನ್ನು ಲೆಸ್ ಮಾಡಿ ಬರೀ ನೀವು ಚಿನ್ನಕ್ಕೆ ಮಾತ್ರ ದುಡ್ಡು ಕೊಟ್ಟರೆ ಸಾಕು. ಇದೆಲ್ಲ 1 ಗ್ರಾಮು ಪ್ರತಿಯೊಂದು ಕಲರ್ಸಲ್ಲಿದೆ. Pink, green, sky blue, light sky blue, red, maroon ಎಲ್ಲದರಲ್ಲೂ ಇದೆ. ನಿಮಗೆ ಯಾವ ಥರ ಬೇಕೋ ಆ ರೀತಿ ಅವರು ಮಾಡಿಕೊಡ್ತಾರೆ. ನೀವು ಬೆಳಗ್ಗೆ ಹೇಳಿದ್ರೆ ಸಂಜೆ ಅಷ್ಟರಲ್ಲೇ ಕೊಡ್ತಾರೆ. ನಿಜವಾಗ್ಲೂ ಈ ಕಲೆಕ್ಷನ್ಸ್ಗಳು ತುಂಬ ಚೆನ್ನಾಗಿದೆ. ಇನ್ನು ಈಗ ವೇರ್ ಮಾಡಿರೋದು ಬಂದು ಮುತ್ತಿನಲ್ಲಿ, ಇದು ಈಗ ನೀವು ಹೊಸ್ದಾಗೆ ಬಂದಿರೋ ಅಂಥದ್ದು. ಆದರೆ ಪೆಂಡೆಂಟ್ ಬಂದು ಇದೆಲ್ಲ ಒಂದು 15ರಿಂದ 30 ಗ್ರಾಮ್ ಒಳಗಡೆ ಇದೆ. ನಮಗೆ 5 ಗ್ರಾಮು 10 ಗ್ರಾಮ್ ಪೆಂಡೆಂಟ್ ಬೇಕು ಅಂತಂದರೆ ಈ ಥರ ಚೈನ್ಗೆ, ಮೀನ್ಸ್ ಈ ಥರ ಒಂದು ಮುತ್ತಿನ್ಗಾಗಿರ್ಬೋದು, ಯಾವುದೇ ಒಂದು ಹವಳಕ್ಕೆ, ಮುತ್ತಿಗೆ, ಯಾವುದೇ ಒಂದು ಸ್ಟೋನ್ಗಾಗಿರ್ಬೋದು, ಖಂಡಿತವಾಗ್ಲೂ ಅವರು ಪೋಣಿಸಿ ನಮಗೆ ಕೊಡ್ತಾರೆ. ಇನ್ನು ಇದು ನೆಕ್ಲೆಸ್ ಕೂಡ ಲೈಟ್ ವೆಯ್ಟ್ ಅಂತೆ, ತುಂಬ ಚೆನ್ನಾಗಿತ್ತು. ಕೇವಲ ಒಂದು 25 ಗ್ರಾಮ್ ಇತ್ತಂತೆ, ತುಂಬ ಚೆನ್ನಾಗಿದೆ ಅಂತ ತೊಗೊಂಡಿದ್ದಾರೆ. ಇನ್ನು ಇದು ಅಷ್ಟೇ 1 ಗ್ರಾಮು ನೋಡಿ, ಮುತ್ತಲ್ಲಿ ಎಷ್ಟು ಚೆನ್ನಾಗೇ ಪೋಣಿಸಿದ್ದಾರೆ. 1 ಗ್ರಾಮಲ್ಲಿ ಅಷ್ಟು ಚೆನ್ನಾಗೇ ರಿಚಾಗೆ ಕಾಣಿಸುತ್ತೆ. ಇನ್ನು ಇದೆಲ್ಲ ಸ್ವಲ್ಪ ನಮಗೆ ಗ್ರಾಮು ಜಾಸ್ತಿನೇ ಇರುತ್ತೆ. ಇನ್ನಿದು ಅಷ್ಟೇ ಕಮ್ಮಿ ಇದೆ. ಇದೆಲ್ಲ 1 ಗ್ರಾಮಲ್ಲೆಲ್ಲ ನಮಗೆ ಸಿಕ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಜ್ಯುವೆಲ್ಸು ನಮಗೆ ಈ ಥರ ಸಿಂಪಲ್ಲಾಗಿ ಸ್ಯಾರಿ ವೇರ್ ಮಾಡಿದಾಗಲೂ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇನ್ನು ಇದೆಲ್ಲ ನಮಗೆ 1 ಗ್ರಾಮ್ 2 ಗ್ರಾಮಲ್ಲೆಲ್ಲ ಸಿಕ್ಬಿಡುತ್ತೆ. ಈಗ ಲೇಟೆಸ್ಟಾಗಿ ಬಂದಿರೋ ಡಿಸೈನು ಇದೆಲ್ಲ 3 ಗ್ರಾಮ್ ಒಳಗಡೆ ಇದೆ ಅಂತ ಹೇಳಿದ್ರಂತೆ. ತುಂಬಾ ಚೆನ್ನಾಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಮೆರೂನ್ಗೆ, ಅಷ್ಟು ರೂಬಿಗೆ ಅಷ್ಟು ಚೆನ್ನಾಗೇ ಮಾಡಿದ್ದಾರೆ. ಇನ್ನು ಮುತ್ತಿಗೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದೆಲ್ಲ 1 ಗ್ರಾಮ್ 2 ಗ್ರಾಮಲ್ಲಿ ನಮಗೆ ಸಿಗುತ್ತೆ. ಇನ್ನು ಪೆಂಡೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಟ್ಟಿನಲ್ಲಿ 1ರಿಂದ 10 ಗ್ರಾಮ್ ಒಳಗಡೆ ಲೈಟ್ ವೆಯ್ಟ್ ಪೆಂಡೆಂಟ್ಸ್ ತುಂಬ ದೊಡ್ಡದಾಗಿ ಕಾಣಿಸೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಇನ್ನು ಇದೆಲ್ಲ ಇಷ್ಟ ಆಯಿತು ಅಂತ ಅವರು ಒಂದು ತೊಗೊಂಡ್ರಂತೆ. ನೀವು ನೋಡ್ತಾ ಇರ್ಬೋದು ಈ ಫೋಟೋದಲ್ಲಿ. ಇದನ್ನು ಕೂಡ ಅವ್ರು ಪರ್ಚೇಸ್ ಮಾಡಿದ್ರಂತೆ, ಅವ್ರಿಗೆ ತುಂಬ ಇಷ್ಟ ಆಯಿತು ಅಂತ. ನನಗೂ ಕೂಡ ಇಷ್ಟ ಆಯಿತು.
ನೀವು ಅಷ್ಟೇ ಹರಿ jewelry ನೀವು ಹೋಗಿ ಅಲ್ಲಿ ಸಿಗುತ್ತೆ. 1 ಗ್ರಾಮ್ 2 ಗ್ರಾಮ್ ಒಳಗಡೆ ಖಂಡಿತವಾಗ್ಲೂ ಇಷ್ಟು ರಿಚ್ ಆಗಿರೋದೇ ಸಿಗುತ್ತೆ. ಒಂದ್ಸಲಿ ಹೋಗಿ ನೀವಲ್ಲಿ ನೋಡಿ, ಆರಾಮ್ಸೆಯಾಗಿ ಸಿಗುತ್ತೆ. ನಿಮಗೆ ಎಷ್ಟು ಗ್ರಾಮಲ್ಲಿ ಬೇಕೋ ಅಷ್ಟು ಗ್ರಾಮ್ಗೆ ಅವ್ರು ಆರಾಮಾಗಿ ಮಾಡಿಕೊಡ್ತಾರೆ. ಇಷ್ಟು ನಾವು 1 ಗ್ರಾಮ್ 2 ಗ್ರಾಮಲ್ಲಿ ಇಷ್ಟು ದೊಡ್ಡ ಪದಾರ್ಥ ಹಾಕೊಂಡಾಗ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಇನ್ನೂ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ಇದ್ರ ಡೀಟೇಲ್ಸ್ ಆಗಿರ್ಬೋದು, ನಿಮ್ಗೆ ಏನೇ ಒಂದು ಡೌಟ್ಸ್ ಆಗಿರ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you.